ಸರ್, 1089 ಅಡಿ ಒಂದು ಗುಂಟೆಗೆ ಮಿನಿಮಮ್ 5.5 ಗುಂಟೆ ತಗೊಬೇಕು ಸರ್. ಅಂದರೆ ನಿಮಗೆ 6000 ಅಡಿ ಬರುತ್ತೆ. ಮ್ಯಾಕ್ಸಿಮಮ್ ನೀವು ಎಷ್ಟಾದರೂ ತಗೊಬೋದು. ಫಾರ್ಮ್ ಲ್ಯಾಂಡ್ ಪರ್ಚೇಸ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದೀರಾ? ಬನ್ನಿ, ನಮ್ಮ Hasanamba Developers ಅಲ್ಲಿ ಬೆಸ್ಟ್ ಫಾರ್ಮ್ ಲ್ಯಾಂಡ್ ಮಾಡ್ಕೊಡ್ತೀವಿ ನಿಮಗೆ.
ಸರ್, ಇಲ್ಲೇನು ನೋಡ್ತಾ ಇದ್ದೀರಾ, ಇದು ನೆಲಮಂಗಲ ಯಂಟಗಾನಹಳ್ಳಿ ಟೋಲು. ಇಲ್ಲಿಂದ ನಮ್ಮ ಫಾರ್ಮ್ ಲ್ಯಾಂಡ್ಗೆ 2ರಿಂದ 2.5 ಕಿಲೋಮೀಟರ್ ಇದೆ. ಹೋಗೋ ದಾರಿಯಲ್ಲಿ ನಿಮಗೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ನಾರಾಯಣ PU college ಇದೆ. ನಮ್ಮ ಫಾರ್ಮ್ ಲ್ಯಾಂಡ್ ನಿಯರ್ ನಿಮಗೆ BMTC bus facilities ಕೂಡ ಇದೆ.
ಸರ್ ನಮಸ್ತೆ, ನನ್ನ ಹೆಸರು ಹೇಮಂತ್ ಅಂತ, Hasanamba Developers.
Sir ನಮಸ್ತೆ, ನನ್ನ ಹೆಸರು ಚಂದನ್ ಅಂತ.
ಸರ್, Hasanamba Developers ಅಂದರೆ ಒಂದು ನಂಬಿಕಸ್ಥ ಕಂಪ್ನಿ. ನಾವು ಅನೇಕ ವರ್ಷಗಳಿಂದ ತುಂಬ ಕಡೆ ಲೇಔಟ್ ಮಾಡಿಕೊಂಡು ಬಂದಿದ್ದೀವಿ.
ಸರ್, ಒಂದು 30-40 1200 square feet ತೊಗೊಳ್ಳೋ ಜಾಗದಲ್ಲಿ 6000 ಸ್ಕ್ವೇರ್ ಫೀಟ್ ಫಾರ್ಮ್ ಲ್ಯಾಂಡ್ನೇ ಕೊಡ್ತಾ ಇದ್ದೀವಿ. ಅದು ನೆಲಮಂಗಲ ನಿಯರೆಸ್ಟ್ಗೆ. ನಮ್ಮ ಫಾರ್ಮ್ ಲ್ಯಾಂಡಿಂದ ಜಸ್ಟ್ ಹೈವೇ ಬಂದು ನಿಮ್ಗೆ 2.5 ಕಿಲೋಮೀಟರ್ ಇದೆ. ನಮ್ಮ ಫಾರ್ಮ್ ಲ್ಯಾಂಡಿಂದ ನೆಲಮಂಗಲ ಬಂದು ಜಸ್ಟ್ ನಿಮಗೆ 8 ಕಿಲೋಮೀಟರ್ಸ್ ಇದೆ. ಸೊ ನೀವು ಇಲ್ಲಿ ಇವತ್ತಿಗೆ ಇನ್ವೆಸ್ಟ್ ಮಾಡಿದ್ರೆ 1 ಆರ್ 2 ಇಯರ್ಸಲ್ಲಿ 100% ಡಬಲ್ ಆಗುತ್ತೆ ಸರ್ ನಿಮಗೆ. ಸೊ ನಿಯರೆಸ್ಟಲ್ಲೇ ನಾವು ಬಿಫೋರ್ ಲೇಔಟ್ಗಳನ್ನ ಮಾಡಿಕೊಟ್ಟಿದ್ದೀವಿ. ಸೊ 1 ಇಯರ್ ಬ್ಯಾಕ್ ಇದ್ದಿದ್ದ ಪ್ರೈಸ್ಗೂ ಈಗಲೂ ಆಲ್ರೆಡಿ ಡಬಲ್ ಆಗೋಗಿದೆ. ಸೊ ಇವತ್ತಿಗೆ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂದರೆ 100% ನಿಮಗೆ 2 to 3 ಇಯರ್ಸಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಬಂದು ಜಾಗ ವಿಸಿಟ್ ಮಾಡಿ. ನೀವು ಜಾಗ ವಿಸಿಟ್ ಮಾಡದೆ ನೀವೇನು ಡಿಸೈಡ್ ಮಾಡೋಕ್ಕಾಗಲ್ಲ. ಬನ್ನಿ, ಜಾಗ ವಿಸಿಟ್ ಮಾಡಿ. ನಿಮ್ಗೆ ಜಾಗ ಇಷ್ಟ ಆಯಿತು ಅಂದರೆ ನಾವಿದ್ದೀವಿ.
ಸರ್, ಇಲ್ಲಿ ಸುತ್ತಮುತ್ತ ಮಿನಿಮಮ್ ಅಂದರು 20ರಿಂದ 30 ಫಾರ್ಮ್ ಹೌಸ್ ಕಟ್ಕೊಂಡಿದ್ದಾರೆ ಸರ್. ಯಾಕೆ ಗೊತ್ತಾ? ಅಂಥ ವ್ಯೂ ಪಾಯಿಂಟ್ ಇಲ್ಲಿರೋದು, ಅದ್ರ ಮಧ್ಯೆನೇ ನಮ್ಮ ಫಾರ್ಮ್ ಲ್ಯಾಂಡ್ ಮಾಡಿರೋದು ಸರ್.
ಸರ್, ಬ್ಯಾಂಗ್ಳೂರು ಸಿಟಿಯಿಂದ ಬರ್ತೀರಾ, ನೆಲಮಂಗಲದಿಂದ ಬರ್ಬೋದು ಸರ್. ಮಾಗಡಿ ರೋಡಿಂದ ಬರ್ತೀರಾ, ಸೊಂಡೆಗೊಪ್ಪ ಮೇಲೆ ಬರ್ಬೋದು. ಬಟ್ ಮೈನ್ ಕನೆಕ್ಟಿವಿಟಿ ಬಂದು ನೆಲಮಂಗಲದಿಂದ ನೀವು ಯಂಟಗಾನಹಳ್ಳಿ ಟೋಲ್ ಬರಬೇಕು. ಟೋಲಿಂದ ಜಸ್ಟ್ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ತೊಗೊಂಡ್ರೆ 2 ಕಿಲೋಮೀಟರ್ಗೆ ಹೊಂಗಸಂದ್ರ ಅನ್ನೋ ವಿಲೇಜಲ್ಲೇ ಮಾಡಿರೋ ಅಂಥ ಪ್ರಾಜೆಕ್ಟ್ ಇದು.
ಸರ್, ಒಂದು ಫಾರ್ಮ್ ಲ್ಯಾಂಡ್ಗೆ ಯಾವ್ಯಾವ ಥರ ಡೆವಲಪ್ಮೆಂಟ್ಸ್ ಬೇಕು ಎಲ್ಲ ಥರನೂ ಮಾಡಿದ್ದೀವಿ. ವಾಟರ್ ಕನೆಕ್ಷನ್ ಆಗಿರ್ಬೋದು, ಸ್ಯಾನಿಟರಿ ಕನೆಕ್ಷನ್ ಆಗಿರ್ಬೋದು, ಗೇಟೆಡ್ ಕಮ್ಯುನಿಟಿ ಆಗಿರ್ಬೋದು. ಒಂದು ಯೂನಿಟ್ಗೆ 25 ಗಿಡ ಹಾಕಿದ್ದೀವಿ. ನೀವು ನಾಳೆನೇ ಬಂದು ಫಾರ್ಮ್ ಲ್ಯಾಂಡ್ ಕಟ್ಕೊಂಡು ವಾಸ ಮಾಡ್ಬೋದು ಸರ್. ಸರ್, ನಮಗೆ ಬೆಂಗಳೂರಿಂದ ಬರಬೇಕು ಅಂದರೆ ನೀವು ನೆಲಮಂಗಲ ಬಂದು ನೆಲಮಂಗಲದಿಂದ ಲೆಫ್ಟ್ ಬಂದರೆ ನಿಮಗೆ ಯಂಟಗಾನಹಳ್ಳಿ ಟೋಲ್ ಸಿಗುತ್ತೆ. ಟೋಲಿಂದ ಒಂದು 2.5 ಕಿಲೋಮೀಟರ್ಗೆ ಹೊಂಗಸಂದ್ರ ವಿಲೇಜು, ಆ ಥ್ರೂಯಿಂದನಾದರೂ ಬರ್ಬೋದು. ಇಲ್ಲಾಂದರೆ ನೀವು ಸೊಂಡೆಕೊಪ್ಪ ಮಾಗಡಿ ರೋಡ್ ಇದೆಯಲ್ಲ, ಆ ಕಡೆಯಿಂದ ಬಂದರೆ ಸೊಂಡೆಕೊಪ್ಪಯಿಂದ ನಮ್ಮ ಹೊಂಗಸಂದ್ರ ಲೇಔಟಿಗೆ ಬರ್ಬೋದು ಸರ್. ಇದೆರಡು ಮೈನ್ ಕನೆಕ್ಟಿವಿಟಿ.
ಸರ್, ನೀವು ಮಿನಿಮಮ್ 6000 ಸ್ಕ್ವೇರ್ ಫೀಟ್ ತೊಗೊಬೇಕಾಗುತ್ತೆ. ಸೊ ನೀವು ವಿಸಿಟ್ ಮಾಡ್ತೀರಾ ಜಾಗನ ಅಂದರೆ ನೀವು ನಾಗರಬಾವಿ ಹತ್ರ, ನಮ್ಮ ಹೆಡ್ ಆಫೀಸ್ ಬಂದು ನಾಗರಬಾವಿ ಪಾಪರೆಡ್ಡಿಪಾಳ್ಯಲ್ಲಿರೋದು. ಸೊ ನೀವು ನಾಗರಬಾವಿ ಹತ್ರ ಬಂದರೆ ಕಂಪ್ನಿ ಕಡೆಯಿಂದನೇ ಫ್ರೀ ವಿಸಿಟ್ ಕೂಡ ಇರುತ್ತೆ. ಸೊ ನಮ್ಮ ಎಕ್ಸಿಕ್ಯೂಟಿವ್ ಬರ್ತಾರೆ. ಸೊ ಅವರೇ ಕೂಡ ನಿಮ್ಗೆ ಸರೌಂಡಿಂಗ್ ಡೆವಲಪ್ಮೆಂಟ್ ತೋರಿಸ್ತಾರೆ, 2-3 ಕನೆಕ್ಟಿವಿಟಿ ತೋರಿಸ್ತಾರೆ, ಲೇಔಟಲ್ಲಿ ಯಾವ ಯೂನಿಟ್ ಖಾಲಿ ಇದೆ ಅನ್ನೋದು ತೋರಿಸ್ತಾರೆ. ಸೊ ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಂಡು ಆಫೀಸ್ ಹತ್ರ ಬರ್ಬೋದು. ಆಫೀಸ್ ಹತ್ರ MD ಇರ್ತಾರೆ, ಮಾತಾಡ್ಬೋದು. ಸೊ ಬುಕ್ಕಿಂಗ್ ಅಮೌಂಟ್ ಬಂದು 1 ಲ್ಯಾಕ್ ಇರುತ್ತೆ. ಸೊ ನೀವು ಬುಕ್ಕಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಪ್ರೊಸೀಜರ್ ಮೂವ್ ಮಾಡ್ಬೋದು. ಇನ್ ಕೇಸ್ ಏನಾದ್ರು ಲೋನ್ ಬೇಕಂದರೆ ಲೋನ್ ಆಪ್ಷನ್ ಕೂಡ ನಮ್ಮ ಕಡೆಯಿಂದನೇ ಇರುತ್ತೆ. ನೀವು 30% ಡೌನ್ ಪೇಮೆಂಟ್ ಮಾಡಿದ್ರೆ 70% ಲೋನ್ ಮಾಡಿಸ್ಕೊಡ್ತೀವಿ. ಇನ್ ಕೇಸ್ ನೀವು ಲೋನ್ ಬೇಡ, ಬಡ್ಡಿ ಕಟ್ಟಲ್ಲ ನಾನು ಅನ್ನಂಗಿತ್ತು ಅಂದರೆ, ಬಡ್ಡಿ ಕಟ್ಟೋಕ್ಕೆ ಇಷ್ಟ ಇಲ್ಲ ಅಂದರೆ, ಸೊ ನಮ್ಮ ಕಡೆಯಿಂದನೇ ಇನ್ಸ್ಟಾಲ್ಮೆಂಟ್ ಆಪ್ಷನ್ ಇದೆ. ಸೊ 9 ಮಂತ್ಸ್ವರೆಗೂ ಟೈಮ್ ಸಿಗುತ್ತೆ. 3 ಇನ್ಸ್ಟಾಲ್ಮೆಂಟ್ ಕೊಡ್ತೀವಿ. ಸೊ 3 ಇನ್ಸ್ಟಾಲ್ಮೆಂಟ್ ತೊಗೊಂಡು ಕ್ಲಿಯರ್ ಮಾಡ್ಕೊಬೋದು. ಸೊ ಪ್ರೈಸ್ ವೈಸು ಬಂದು ನಿಮಗೆ ಜಾಗ ಇಷ್ಟ ಆಯಿತು ಅಂದರೆ ಬನ್ನಿ. ಸೊ ಸರ್ ಹತ್ರ ಮಾತಾಡಿಸ್ತೀವಿ. ನಿಮಗೆ ಏನು ನಮ್ಮ ಕಡೆಯಿಂದ ಒಂದು ಬೆಸ್ಟ್ ಬಜೆಟ್ ಆಗುತ್ತೆ, ಬೆಸ್ಟ್ ನಿಮಗೆ ಪ್ರೈಸಲ್ಲಿ ಕೊಡ್ಬೋದು, ನಾವು ಮಾಡಿಕೊಡ್ತೀವಿ.
ಸರ್, ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ನಿಮಗೆ ವಿಸಿಟ್ ಮಾಡೋದಕ್ಕಾಗಿರ್ಬೋದು ಅಥವಾ ಬೇರೆ ಏನೇ ಡೀಟೇಲ್ಸ್ ಇರ್ಬೋದು, ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ.